ಮಗು, ನಾನೇ ನಿನ್ನ ಮಾರ್ಗದರ್ಶನ ಮಾಡುತ್ತಿರುವಾಗ, ಹಾಗೆ ರಕ್ಷಣೆ ಸಹಾಯಕ್ಕೆ ನಿಂತಿರುವಾಗ ಎಲ್ಲ ಸರಿಯಾಗುತ್ತದೆ ಎಂದು ಬಲವಾಗಿ ನಂಬು. ನಿನ್ನ ಎಲ್ಲ ಭಾರಗಳನ್ನು ನನ್ನ ಮೇಲೆ ಹಾಕು. ಇತರರಿಗೆ ನಿನ್ನ ವಾತ್ಸಲ್ಯ, ಅಭಿಮಾನ ಅರ್ಥವಾಗದೇ ಇದ್ದಾಗ ಅವರಿಗೋಸ್ಕರ ನೀನು ಎಷ್ಟೇ ಪರಿತಪಿಸಿದರೂ ವ್ಯರ್ಥವಾಗುತ್ತದೆ ನಿಜ. ಆದರೆ ನಿನ್ನ ಪ್ರಾಮಾಣಿಕ ಪ್ರಾರ್ಥನೆ, ಸ್ವಾರ್ಥವಿಲ್ಲದ ವಾತ್ಸಲ್ಯಕ್ಕೆ ಕಾಲದ ರೂಪದಲ್ಲಿ ಸಮಯ ಅವರಿಗೆ ನಿನ್ನ ಪರಿಚಯ ಮಾಡಿಸುತ್ತದೆ ಕಂದ. ಮಗು, ಜೀವನವೆಂದರೆ ಮನಸ್ಸಿಗೆ ಬಂದಾಗ ಓದುವ ಪುಸ್ತಕವಲ್ಲ, ನಾ ಎಂದಿಗೂ ಓದುತ್ತಲೇ ಸಾಗಬೇಕು. ಹಾಗಾಗಿ ನಿನ್ನ ಕುಟುಂಬದಲ್ಲಿ ಏನಾದರೂ ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು ಬಂದಾಗ ಆ ಭಿನ್ನಾಭಿಪ್ರಾಯಗಳನ್ನು ಬಿಡಬೇಕೇ ಹೊರತು ಆ ವ್ಯಕ್ತಿಯನ್ನಲ್ಲ ಕಂದ. ಈ ದಿನ, ಈ ಕ್ಷಣ ಎಂದಿಗೂ ಬರುವುದಿಲ್ಲ ಎಂದು ನೀನು ಎಷ್ಟು ಆಳವಾಗಿ ಗ್ರಹಿಸುತ್ತೀಯೋ ನಿನ್ನ ಜೀವನ ಮತ್ತಷ್ಟು ಅರ್ಥಗರ್ಭಿತವಾಗಿರುತ್ತದೆ. ಜನನದಿಂದ ಮರಣದವರೆಗಿನ ಪ್ರಯಾಣದಲ್ಲಿ ನಿನ್ನನ್ನು ನಂಬಿಕೊಂಡವರಿಗಾಗಿ ಜವಾಬ್ದಾರಿಯಿಂದ ಸಂಬಂಧವನ್ನು ನಿಭಾಯಿಸುವುದು, ಪ್ರೀತಿಸುವುದೇ ಜೀವನ. ಮಗು, ನಿನ್ನ ಜೀವನದಲ್ಲಿ ಒಂದು ಅಂತ್ಯವೇ ಇಲ್ಲದ ಹಾಗೆ ಕೆಟ್ಟ ಪರಿಸ್ಥಿತಿಗಳು ಕಾಡಿದವು ನಿಜ. ಈಗ ನಾನು ನಿನ್ನನ್ನು ಸರಿಯಾದ ದಾರಿಯಲ್ಲಿ ನಡೆಸಲು ಬಂದಿರುವೆ. ಇನ್ನು ನಿನ್ನ ಕುಟುಂಬದ ಭಾರ ನಾನು ತೆಗೆದುಕೊಳ್ಳುವೆ. ಎಷ್ಟೇ ಜನ್ಮಗಳಾದರೂ ಸರಿಯೇ ನಿನ್ನ ಜೊತೆಯೇ ಇರುತ್ತೇನೆ. ನೀನು ದಾಟಿ ಬಂದ ಪರಿಸ್ಥಿತಿಗಳನ್ನು ಮರೆತು ಬಿಡು. ನಿನ್ನ ಭಾಗ್ಯದ ಬಾಗಿಲು ಬದಲಿಸಿರುವೆ. ಹಾಗಾಗಿ ಈ ಗುರುವಿನ ಬಳಿ ನೀನು ಬಂದಿರುವೆ. ನಿನ್ನ ತಪ್ಪುಗಳನ್ನು, ಕೆಟ್ಟ ಕರ್ಮಗಳನ್ನು ಕ್ಷಮಿಸಿರುವೆ. ಒಳ್ಳೆಯ ದಾರಿ ತೋರಿಸುತ್ತೇನೆ. ಶೀಘ್ರವೇ ನಿನಗೆ ಒಳ್ಳೆಯ ಸುದ್ದಿ ಸಿಗುತ್ತದೆ. ನಿನ್ನ ಕರ್ಮವನ್ನು ಪ್ರಾಮಾಣಿಕವಾಗಿ ಮಾಡುತ್ತಿರು. ನೀನು ನಿನಗೆ ಅರ್ಥವಾಗಿದ್ದಕ್ಕಿಂತ ಹೆಚ್ಚು ನನಗೆ ಅರ್ಥವಾಗಿದ್ದೀಯಾ. ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತೇನೆ. ನಂಬಿಕೆಯಿಂದ ಇರು, ತಾಳ್ಮೆ ಇರಲಿ. ನೀನು ಹೋಗುವ ದಾರಿಯಲ್ಲಿ ನಾನು ಸದಾ ನಿನ್ನ ಶಕ್ತಿಯಾಗಿ, ಬಲವಾಗಿ, ರಕ್ಷಣೆಯಾಗಿ, ಸಹಾಯವಾಗಿ, ನೆರಳಾಗಿ ಇರುವೆ ಕಂದ. ನಿನ್ನ ಪ್ರತಿ ಪ್ರಾರ್ಥನೆಗೂ ಉತ್ತರ ಸಿಗುತ್ತದೆ, ಒಳ್ಳೆಯದಾಗುತ್ತದೆ. ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ನೀನು ಅಂದುಕೊಂಡಿರುವ ಕೆಲಸ ಆಗುತ್ತದೆ. ನಿನ್ನ ಪ್ರಶ್ನೆಗಳಿಗೆ ಉತ್ತರ ಆತಂಕಪಟ್ಟು ಹುಡುಕುತ್ತಲೇ ಇರಬೇಡ. ಇದರಿಂದ ನನ್ನ ಕರುಣೆ, ದಯೆ, ಪ್ರೇಮವನ್ನು ನೋಡಲು ನಿನ್ನಿಂದಾಗುವುದಿಲ್ಲ. ಹಾಗಾಗಿ ನಡೆಯುವುದು ನಡೆಯಲಿ ಬಿಡು. ನಿನ್ನ ಸಮಸ್ಯೆ ಏನೇ ಇರಲಿ ಅದನ್ನು ಬಗೆಹರಿಸುವುದು ಹೇಗೆ ಎಂದು ನಾನು ತೀರ್ಮಾನಿಸುತ್ತೇನೆ. ನಿನ್ನ ಪ್ರಾರ್ಥನೆಯಲ್ಲಿ ನಿನಗೆ ನಂಬಿಕೆ ಇರಲಿ, ಅಷ್ಟೇ ಸಾಕು. ನಿನಗೆ ಏನು ಬೇಕೋ ಅದು ಅತ್ಯಂತ ಶೀಘ್ರದಲ್ಲೇ ಸಿಗುತ್ತದೆ. ನಿನಗೆ ಏನು ಬೇಡವೋ ಹಾಗೆ ಏನು ಬೇಕೋ ಆ ವಿಚಾರಗಳನ್ನು ನನ್ನಲ್ಲಿ ನಂಬಿಕೆ ಇಟ್ಟು ಒಪ್ಪಿಸು. ನನ್ನ ಪಾದಗಳಲ್ಲಿ ನಂಬಿಕೆ ಇಟ್ಟು ಒಪ್ಪಿಸಿ ನನಗೆ ಶರಣಾದ ನಿನಗೆ ಮನಸ್ಸಿನಲ್ಲಿ ಚಂಚಲತೆ ಬೇಡ, ನಿಶ್ಚಿಂತೆಯಿಂದ ಇರು. ನಾನು ಎಲ್ಲದನ್ನ ಪರಿಶೀಲಿಸಿ ನಿನಗೆ ಮರಳಿ ಕೊಡುತ್ತೇನೆ. ಮುಂದಿನ ಭವಿಷ್ಯದ ಕನಸು ಕಾಣು. ಹಾಗೆ ಈಗ ಸಿಕ್ಕಿರುವ ಜೀವನದ ಮೇಲೂ ತೃಪ್ತಿ ಇರಲಿ. ಎಷ್ಟೋ ಸಮಯದಲ್ಲಿ ಸರಿಯಾದ ನಿರ್ಧಾರ, ಸರಿಯಾದ ಕೆಲಸ ಕಷ್ಟವಾಗಿಯೇ ಇರುತ್ತದೆ. ಸುಲಭವಾದದ್ದನ್ನು ಮಾಡಿ ಸಮಸ್ಯೆಗೆ ಸಿಲುಕುವುದಕ್ಕಿಂತ ಸರಿಯಾದದ್ದನ್ನು ಮಾಡು. ನೀನು ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಇದನ್ನು ಮಾಡಬೇಕಾ ಎಂದು ಮಾಡಬೇಡ.
ಅದು ನಿನಗೆ ಭಾರವೆನಿಸುತ್ತದೆ. ಅದೇ ನೀನು ಈ ಕೆಲಸದ ಅಗತ್ಯ ನನಗಿದೆ, ಈ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಎಂದು, ಈಗ ಇದನ್ನು ಮಾಡುವುದರಿಂದ ಮುಂದೆ ಒಳ್ಳೆಯದಾಗುತ್ತದೆ ಎಂದು ನಂಬಿ ಮಾಡಿದಾಗ ಸುಲಭವೂ ಆಗುತ್ತದೆ, ಮುಂದೆ ಅದರಿಂದ ಉಪಯೋಗವೂ ಆಗುತ್ತದೆ, ಫಲವೂ ನಿನಗೇ ಸಿಗುತ್ತದೆ ಕಂದ. ನಿನ್ನ ಜೀವನದಲ್ಲಿ ನೀನು ಎಷ್ಟೋ ವಿಚಾರಗಳನ್ನು ತಿಳಿಯಲು ಪ್ರಯತ್ನಿಸಿದರೂ ಕೆಲವು ವಿಚಾರಗಳು ರಹಸ್ಯವಾಗಿಯೇ ಇರುತ್ತವೆ. ನಾನು ನಿನ್ನ ಸೃಷ್ಟಿಯನ್ನು ಅತ್ಯದ್ಭುತವಾದ ಜೀವನ ನಡೆಸಲೆಂದೇ ಮಾಡಿರುವೆ. ಸರಿಯಾದ ಸಮಯಕ್ಕಾಗಿ ನಾನು ಕಾಯುತ್ತಿರುವೆ, ನಿನ್ನ ಕರ್ಮಗಳು ಶುದ್ಧವಾಗಲಿ ಎಂದು. ನನ್ನ ಕೈಯಿಂದಲೇ ನನ್ನ ಮಕ್ಕಳ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತೇನೆ. ಮಗು, ಕೆಲವು ಸಮಯದಲ್ಲಿ ನಿನ್ನ ಕೈಯಿಂದಲೇ ನನ್ನ ಮಕ್ಕಳ ಜೀವನ ಬದಲಿಸುತ್ತೇನೆ. ಅವರ ಜೀವನದಲ್ಲಿ ಬೆಳಕನ್ನು ತರುವ ಕೆಲಸ ನಿನ್ನಿಂದಾಗಬೇಕಾಗಿದೆ. ಒಳ್ಳೆಯ ಕೆಲಸವೇ ಆಗಿರಲಿ, ಜೀವನವೇ ಆಗಿರಲಿ, ಸಿದ್ಧತೆ ಅವಶ್ಯಕವಾಗಿ ಬೇಕಾಗಿದೆ ಮಗು. ನಿನ್ನ ಕಷ್ಟಗಳನ್ನು ಬೇಗನೆ ಅಂತ್ಯವಾಗಿಸುತ್ತೇನೆ. ಬೇಡದೇ ಇರುವ ವಿಚಾರಗಳನ್ನು ಯೋಚಿಸಿ ದುಃಖಿಸಬೇಡ, ಸಂತೋಷವಾಗಿರು. ನಾನೇ ನಿನ್ನ ಬಳಿ ಇರುವಾಗ ಚಿಂತಿಸಿ ಭಯಪಡಬೇಡ. ನನ್ನನ್ನು ದಾಟಿ ನಿನ್ನವರೆಗೂ ಯಾರೂ ಬರುವುದಿಲ್ಲ, ಹಾಗೆ ನನ್ನನ್ನು ಮೀರಿ ಯಾವ ಕಾರ್ಯವೂ ನಡೆಯುವುದಿಲ್ಲ. ನಾನು ನಿನ್ನನ್ನು ಆಯ್ಕೆ ಮಾಡಿಕೊಂಡ ಮೇಲೆಯೇ ನೀನು ನನ್ನೆಡೆಗೆ ಬಂದಿರುವುದು. ಯಾವ ಪರಿಸ್ಥಿತಿಯಲ್ಲೂ ಅಳಬೇಡ. ನಾನು ನಿನ್ನ ಜೊತೆ ಸದಾ ಇರುತ್ತೇನೆ. ನನ್ನ ಮಾತು ಎಂದಿಗೂ ಸುಳ್ಳಾಗದು. ನಿನ್ನನ್ನು ನಾನು ಯಾವ ಪರಿಸ್ಥಿತಿಯಲ್ಲೂ ಕೈ ಬಿಡುವುದಿಲ್ಲ. ನಂಬಿಕೆಯಿಂದ ಇರು. ನಿನಗೇನು ಬೇಕೋ ಅದನ್ನು ನಿನಗೇ ಕೊಟ್ಟು ಸಂತೋಷ ಪಡದೆ ಬೇರೆ ಯಾರಿಗೆ ಕೊಡಲಿ? ನಿನ್ನ ಮುಖದಲ್ಲಿ ಕಾಣುವ ಸಂತೋಷದಿಂದ ನನಗೆ ಪರಮಾನಂದವಾಗುತ್ತದೆ ಕಂದ. ನಾನು ನಿನ್ನ ತಂದೆಯಾಗಿರುವೆ. ನಿನಗೆ ಬೇಕಾದದ್ದನ್ನು ನೀನೇ ನನ್ನ ಭಂಡಾರದಿಂದ ತೆಗೆದುಕೋ. ನನ್ನ ಭಂಡಾರ ನನ್ನ ಮಕ್ಕಳಿಗಾಗಿಯೇ ಇದೆ. ನಿನ್ನ ತಕ್ಕ ಸಮಯಕ್ಕೆ ಸರಿಯಾಗಿ ನಿನಗೆ ಸಿಗುತ್ತದೆ. ಅದು ಸಿಗುವ ಸಮಯವೇ ಇದಾಗಿದೆ. ಅದಕ್ಕಾಗಿಯೇ ಅದು ಸಿಗುವ ಸಮಯಕ್ಕೆ ಸರಿಯಾಗಿ ನೀನು ನನ್ನ ಬಳಿ ಬಂದಿರುವೆ. ಎಲ್ಲದೂ ಶುಭವಾಗುತ್ತದೆ ಕಂದ. ನಿನ್ನ ಕಷ್ಟಗಳು ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಜೀವನ ನೆಮ್ಮದಿಯ ದಡ ಸೇರುತ್ತದೆ. ಈ ಗುರುವಿನ ಮಾತುಗಳಲ್ಲಿ ಭರವಸೆ ಇರಲಿ. ನನ್ನ ಭರವಸೆಗಳು ಎಂದಿಗೂ ಸಚೇತವಾಗಿರುತ್ತವೆ. ಮಗು, ಬದುಕಿನಲ್ಲಿ ಮಾಡಿದ ಎಲ್ಲ ಕೆಲಸಗಳು ಕೊನೆಯಲ್ಲಿ ಪರೀಕ್ಷೆಗೆ ಒಳಗಾಗುತ್ತವೆ. ಹಾಗಾಗಿ ನಾನು ಗುರುವಾಗಿ ನಿನ್ನ ಜೀವನಕ್ಕೆ ಬಂದು ಒಳ್ಳೆಯ ಮಾರ್ಗದರ್ಶನ ಮಾಡಿ ನಿನ್ನಿಂದ ಒಳ್ಳೆಯ ಕರ್ಮ ಮಾಡಿಸುತ್ತಿರುವೆ. ಇದರಿಂದ ನಿನ್ನ ಪುಣ್ಯ ವೃದ್ಧಿಯಾಗುತ್ತದೆ. ಎಲ್ಲ ಪರೀಕ್ಷೆಗಳಲ್ಲೂ ಉತ್ತೀರ್ಣನಾಗುತ್ತೀಯ. ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುತ್ತೀಯ. ಪರಿಪೂರ್ಣವಾದ ಜೀವನದ ಸಂತೋಷವನ್ನು ಅನುಭವಿಸುತ್ತೀಯ ಕಂದ. ಈ ಗುರುವಿನ ಭರವಸೆಯಾಗಿದೆ. ನೀನು ನನ್ನ ಮಾರ್ಗದರ್ಶನದಲ್ಲಿ ನಿಶ್ಚಿಂತೆಯಿಂದ ಸಾಗಬೇಕಷ್ಟೇ, ಬಲವಾದ ನಂಬಿಕೆಯೊಂದಿಗೆ. ನಾನು ನಿನ್ನಿಂದ ಪ್ರಾರಬ್ಧ ಕರ್ಮ ವೃದ್ಧಿಯಾಗಬಾರದು, ಕೇವಲ ಪುಣ್ಯ ವೃದ್ಧಿಸುವ ಕರ್ಮಗಳು ಆಗಬೇಕು ಎಂದು ಶ್ರಮಿಸುತ್ತಿರುವೆ ಕಂದ. ಹಗಲಿರುಳು ನಿನ್ನ ನೆರಳಿನಂತೆ ಹಿಂಬಾಲಿಸುತ್ತಿದ್ದೇನೆ. ನೀನು ನನ್ನ ಮಾತುಗಳನ್ನು ಕೇಳಬೇಕಾಗುತ್ತದೆ. ಇಂದ ನಿನ್ನ ಜೀವನದಲ್ಲಿ ಸಕಾರಾತ್ಮಕ ಆಲೋಚನೆಗಳು, ಭರವಸೆಗಳು ಮೂಡುತ್ತವೆ. ಆತ್ಮಬಲ ಎಲ್ಲಿರುತ್ತದೆಯೋ ಅಲ್ಲಿ ಅಲ್ಲಿ ಸೋಲಿಗೆ ಅವಕಾಶವಿರುವುದಿಲ್ಲ ಕಂದ. ಕಾಯಿಲೆಗಳ ಖಿನ್ನತೆಗಾಗಲಿ, ಸೋಲಿಗಾಗಲಿ, ಹಾಗೆ ಅನಾರೋಗ್ಯಕ್ಕಾಗಲಿ ಯಾವುದೇ ರೀತಿಯ ಸ್ಥಳಾವಕಾಶ ಇರುವುದಿಲ್ಲ ಮಗು. ಮಾಡುವ ಪ್ರತಿಯೊಂದು ಕೆಲಸವೂ ಕೂಡ ಒಳ್ಳೆಯ ಕರ್ಮಗಳ ಜೊತೆಯೇ ಸಾಗಬೇಕು. ನಿನಗೆ ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ ಮಗು. ನೀನು ಬೇಕು ಎಂದು ಬೇಡುತ್ತಿರುವ ಕೆಲಸಗಳನ್ನು ನಾನು ಮಾಡಿಕೊಡುತ್ತೇನೆ. ಪರಿಶೀಲನೆ ನಡೆಸುತ್ತಿರುವೆ. ಖಂಡಿತ ಒಳ್ಳೆಯ ಫಲಿತಾಂಶವನ್ನೇ ಕೊಡುತ್ತೇನೆ. ಚಿಂತಿಸಬೇಡ, ಭಯಪಡಬೇಡ. ಗುರುವಿನೊಂದಿಗೆ ನಿಶ್ಚಿಂತೆಯಿಂದ ನಿನ್ನ ಪಯಣವನ್ನು ಮುಂದುವರಿಸು ವರಿಸು ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.